ಪರಮೇಶ್ವರ, ನೀನೇ ರಕ್ಷಿಸು. ನಮಸ್ಕಾರ ಸ್ವಾಮಿ, ನಮ್ಮ ಪರಿಚಯವಾಯ್ತು. ಇದುವೇ ಚಿತ್ರಪುರ. ಇಲ್ಲಿಯ ಸರ್ವಾಧಿಕಾರಿಯಾಗಿ ಕಾಲವನ್ನು ಕಳೆಯುತ್ತಾ ಇದ್ದವ ನನ್ನ ಅಗ್ರಜನಾಗಿರುವಂತಹ ಸಮುದ್ರ ಸೇನ. ಅವನ ಪ್ರೀತಿಯ ತಮ್ಮನೇ ನಾನು ಸಾಗರ ಸೇನ ನಾಮಕ. ಈ ಚಿತ್ರಪುರದಲ್ಲಿ ಸರ್ವತೋಮುಖ ಏಳಿಗೆ ಕಾರಣಕರ್ತನಾದವ ಯಾರು ಕೇಳಿದ್ರೆ ಅದು ನನ್ನಣ್ಣನಾಗಿರುವಂತಹ ಸಮುದ್ರ ಸೇನನ ಆಳ್ವಿಕೆ. ಹಾಗಂತ ಅವನ ಆಳ್ವಿಕೆಗೆ ಸದಾ ಕಾಲ ಬೆಂಗಾವಲಾಗಿ ಬೆಂಬಲವಾಗಿ ನಿಂತವ ಯಾರು ಕೇಳಿದ್ರೆ ಅದು ಈ ಸಾಗರ ಸೇನ. ಎಷ್ಟರ ಮಟ್ಟಿಗೆ ಕೇಳ್ತೀರಾ? ಈ ಸಾಗರ ಸೇನ ಒಬ್ಬ ಇದ್ದಾನೆ ಎಂಬ ಕಾರಣಕ್ಕಾಗಿಯೇ ಅರೆಗಳೊಮ್ಮೆ ನಮ್ಮ ಪುರದತ್ತ ಲಗ್ಗೆಯನ್ನು ಇಡಬೇಕು ಎನ್ನುವ ಹಾಗೆ ಯೋಚನೆ ಮಾಡಿದ್ರೆ ಅವರ ಎದೆಯಲ್ಲಿ ಭಯದ ಅಲೆಯನ್ನು ಹುಟ್ಟಿಸಿದವ ಈ ಸಾಗರ ಸೇನನಿದ್ದಾನೆ. ನಮ್ಮ ವೈರಿಗಳಿಗೆ ಸಿಂಹ ಸ್ವಪ್ನನಾಗಿ ಕಾಲವನ್ನು ಕಳೆಯುತ್ತಿರುವಂತಹ ವ್ಯಕ್ತಿ ಅದು ಯಾರು ಕೇಳಿದ್ರೆ ಈ ಸಾಗರ ಸೇನನಿದ್ದಾನೆ ಎಂಬಲ್ಲಿಗೆ ನಮ್ಮ ಪುರದ ಸರ್ವ ಏಳಿಗೆಗೆ ಯಾವುದೇ ತೊಂದರೆ ತಾಪತ್ರಯಗಳು ಬಾರದೇ ಇದ್ದ ಹಾಗೆ ಅಣ್ಣನ ಯೋಗ್ಯವಾದಂತಹ ಆಳ್ವಿಕೆಗೆ ಸದಾ ಕಾಲ ಬೆವರನ್ನ ಸುರಿಸುತ್ತಾ ಕಾಲವನ್ನ ಕಳೆಯುತ್ತಾ ಇದ್ದವ ಸಾಗರ ಸೇನ. ಅಷ್ಟಕ್ಕೆ ಮುಕ್ತಾಯ ಅಲ್ಲ ಸ್ವಾಮಿ, ಇದೆಲ್ಲ ರಾಜಕೀಯ ವಿಷಯವಾದ್ರೆ ನನ್ನ ನಿಜ ಜೀವನದ ಕುರಿತಾಗಿ ಮಾತಾಡಲಿಕ್ಕೆ ಹೊರಟ್ರೆ ಖಂಡಿತವಾಗಿ ಕೆಲವರಿಗೆ ಆಶ್ಚರ್ಯವಾಗಬಹುದು. ಯಾಕೆ ಅರಮನೆಯಲ್ಲಿ ಅರಕುವರನಾಗಿ ಧರಿಸಿದಂತ ನಾನು ಈ ರಾಜಭೋಗದಲ್ಲಿ ಕಾಲವನ್ನ ಕಳೆಯಬೇಕಿತ್ತು. ಹಾಗಂತ ನನ್ನ ತೀರ್ಮಾನ ಹಾಗಲ್ಲ. ಸದಾಕಾಲ ಸನ್ಯಾಸತ್ವವನ್ನು ಕೈಗೊಂಡು ನಶ್ವರವಾದಂತಹ ಈ ಪ್ರಪಂಚದಲ್ಲಿ ದೈವಾರಾಧಕರಾಗಿ ಕಾಲವನ್ನ ಕಳೆಯಬೇಕು ಎನ್ನುವಂತ ಯೋಚನೆಯಲ್ಲಿ ಇದ್ದವ ನಾನು. ಹಾಗಾದ್ರೆ ಅಂತ ಯೋಚನೆ ನನ್ನ ಮನಸ್ಸಿಗೆ ಬರುವುದಕ್ಕೆ ಕಾರಣ ಈ ಮಾನವ ಅಥವಾ ಜೀವಿಗಳ ಬದುಕೆನ್ನುವುದು ನೀರ ಮೇಲೆ ತೇಲಿ ಹೋಗಬಹುದಾದಂತಹ ಗುಳ್ಳೆ ಉಪಾಧಿಯಾಗಿರುವುದಕ್ಕೆ ಸಾಧ್ಯ. ಯಾವ ಕ್ಷಣದಲ್ಲಿ ಆ ಗುಳ್ಳೆ ಒಡೆದು ಹೋಗುತ್ತದೆ ಎನ್ನುವುದಾಗಿ ಯಾರಿಂದಲೂ ತೀರ್ಮಾನ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿಯ ಬದುಕು ಯಾವಾಗ ಈ ಲೋಕವನ್ನು ತ್ಯಜಿಸಿ ಬೇರೊಂದು ಲೋಕವನ್ನು ಸೇರಬೇಕಾದಂತಹ ಅನಿವಾರ್ಯತೆ ಪ್ರಸಂಗ ಬರ್ತದೆ ಎನ್ನುವುದಾಗಿ ಹೇಳಲಿಕ್ಕಾಗುವುದಿಲ್ಲ. ಹಾಗಾದ್ರೆ ಜೀವನದ ತನ್ಮಧ್ಯದಲ್ಲಿ ಸಾಗಬಹುದಾದಂತಹ ಪ್ರತಿಯೊಂದು ದಿನವೂ ಕೂಡ ನಾನು ನನ್ನದ್ದು, ನಮ್ಮವರು, ನಮಗಾಗಿ, ನಮ್ಮವರಿಗಾಗಿ ಎನ್ನುವಂತಹ ಸ್ವಾರ್ಥ ಭಾವದಿಂದ ಯಾವಾತ ಕಾಲವನ್ನು ಕಳೆಯುತ್ತಾನೋ ಅಂತವನ ಬದುಕು ಶ್ರೇಯಸ್ಕರವಾದದ್ದಲ್ಲ.
ಹಾಗಾದ್ರೆ ಮೋಕ್ಷ ಪದವಿಯನ್ನು ಯಾವಾತ ಹೊಂದುತ್ತಾನೋ ಅವನ ಬದುಕೆ ಉತ್ತಮವಾದದ್ದು ಎನ್ನುವ ಹಾಗೆ ತೀರ್ಮಾನ ಮಾಡುವುದಕ್ಕೆ ಸಾಧ್ಯ. ಹಾಗಾದ್ರೆ ಮೋಕ್ಷ ಪದವಿಯೊಂದನ್ನು ಒಬ್ಬ ವ್ಯಕ್ತಿ ಪಡೆಯಬೇಕು ಅಂತಾದ್ರೆ ಅಲ್ಲಿ ಆತ ಜೀವಿತಾವಧಿಯಲ್ಲಿ ಮಾಡಬೇಕಾದಂತಹ ಕಾರ್ಯ ಯಾವುದು ಕೇಳಿದ್ರೆ, ತ್ರಿಕಾಲವು ದೇವಾರಾಧಕನಾಗಿ ಈ ಭೂಮಿಯಲ್ಲಿ ಇರಬಹುದಾದ.